Thomas sir.
Yes sir, ಹೇಳಿ.
ಇದು ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆ ನಿಮ್ಮದು, ವಿತ್ your permission, and ಇದು ಏರ್ ಆಗ್ತಾ ಇದೆ ಚಿತ್ರಲೋಕಲ್ಲಿ.
ಸರಿಯಾಗಿ ಆಯ್ತು, ಹೇಳಿ.
ಸರ್, ಈಗ pushpa 2 ಕೆಲವು ಥಿಯೇಟರ್ಗಳು 4 ಗಂಟೆ ಶೋ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಮಿಡ್ ನೈಟ್ ಶೋ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ತಮ್ಗೆ ತಿಳಿದ ಹಾಗೆ ನಾನು ಚಿತ್ರೋದ್ಯಮದಲ್ಲಿ ಸುಮಾರು 46-47 ವರ್ಷ ಕಳೆದೆ. ನಾನು ಒಂದು ಇಷ್ಟಪಡ್ತೇನೆ, ಸರ್ಕಾರದಲ್ಲಿ ಏನು ಕಾನೂನು ಕ್ರಮಗಳನ್ನು ನಿರೂಪಿಸಿ ನಮಗೆ ಯಾವ್ಯಾವ ಟೈಮಲ್ಲಿ ಸಮಯದಲ್ಲಿ ಚಿತ್ರವನ್ನ ಪ್ರದರ್ಶನ ಮಾಡಬೇಕು ಅನ್ನೋದನ್ನ ಒಂದು ನಿಗದಿಯಾಗಿ ನಮಗೆ ನಿರೂಪಿಸಿ ಕೊಟ್ಟಿದ್ದಾರೆ. ನಾನು ಆದಷ್ಟು ಆ ನೀತಿ ನಿಯಮಗಳನ್ನ ಪಾಲಿಸೋಕೆ ಸ್ವಲ್ಪ ಇಷ್ಟಪಡ್ತೇನೆ. ಕಾರಣ ಇಷ್ಟೇನೆ, ನಮ್ಮ ಅನುಭವದಲ್ಲಿ ನಾವು if you violate any rules and regulation, ನಮ್ಗೆ ಗೊತ್ತಿಲ್ದಂಗೆ ಒಂದಿನ ಏನಾದ್ರು ತೊಂದರೆ ಪಡ್ತೀವಿ ಒಂದು ಹೆದರಿಕೆ, ಜೊತೆಗೆ ಅಭ್ಯಾಸ ಇಲ್ಲ violation ಮಾಡಿ. ಕೆಲವರಿಗೆ ಇದ್ರ ಬಗ್ಗೆ ಪಾಪ ಕಾನೂನು ಕ್ರಮಗಳ ಬಗ್ಗೆ ಗೊತ್ತಿಲ್ಲದೆ ಮಾಡ್ತಾರೋ, ಅಥವಾ ಒಂದು ದಿನ ಒಂದು ಶೋ ಕೊಟ್ಟ ಕೂಡಲೇ ನಾವು ತುಂಬಾ ದೊಡ್ಡ ಶ್ರೀಮಂತರಾಗ್ತೀವಿ ಅನ್ನೋ ಭರವಸೆ ಇಟ್ಕೊಂಡು ಮಾಡ್ತಾರೋ ಗೊತ್ತಾಗಿಲ್ಲ. ಅವ್ರಿಗೆ ಅದನ್ನ ಎಜುಕೇಟ್ ಮಾಡಬೇಕಾಗತ್ತೆ. ಈ ತರ ಇದ್ರೆ ಈ ತರ ಇದ್ರಾಗುತ್ತೆ. ನಿಮಗೆ ಏನಾದ್ರು ಕಾನೂನು ಕ್ರಮಗಳನ್ನ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆ ಅದ್ರ ಬಗ್ಗೆ ಕ್ರಮ ತಗೊಂಡ್ರೆ ಒಂದು ದಿನ ನಮ್ಗೆ ಗೊತ್ತಿಲ್ದಂಗೆ ನಾವು ತೊಂದರೆ ಈಡಾಗ್ತೀವಿ, ತೊಂದರೆ ಪಡ್ತೀವಿ ಅನ್ನೋದನ್ನ ಯೋಚನೆ ಮಾಡಬೇಕು. ಯಾವತ್ತು ನಿರ್ಮಾಪಕ ಅದನ್ನ ಮೊದಲನೇ ಯೋಚನೆ ಮಾಡಬೇಕು. ಸ್ಕ್ರೀನ್ ಮಾಡ್ತಾ ಇರೋ ಆ ಚಿತ್ರಮಂದಿರದ ಮಾಲೀಕನು ಯೋಚನೆ ಮಾಡಬೇಕು, ಅವ್ರದ್ದು ಜವಾಬ್ದಾರಿ ಇರುತ್ತೆ. ಆದ್ರೆ ಆ ಒಂದು ನಿರ್ಮಾಪಕರು ಒಂದ್ ಕಡೆ ಕೂಗಿದೆ, ನೂರಾರು ಕೋಟಿ ಹಾಕಿರ್ಬೇಕಾದ್ರೆ ನಮ್ಗೆ ಒಂದು ರಿಟರ್ನ್ಸ್ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ತಾವು ಇಂಥ ಸಮಯದಲ್ಲಿ ಮಾಡಿದ್ರೆ ಮಾತ್ರ ನಿಮ್ಮ ಚಿತ್ರವನ್ನು ಕೊಡ್ತೀವಿ ಅನ್ನೋ ಒಂದು ಕೆಲವು ಒಂದು ಅವ್ರದೇ ಆದ ಒಂದು ಕಂಡೀಷನ್ ಹಾಕ್ತಾರೆ. ಆವಾಗ ಅದಕ್ಕೆ ಎಲ್ಲೋ ಒಂದ್ ಕಡೆ ಗೊತ್ತಿಲ್ದಂಗೆ ಚಿತ್ರಮಂದಿರದ ಮಾಲೀಕನು ಬಲಿಯಾಗೋ ಚಾನ್ಸಸ್ ಇರುತ್ತೆ. ನಿರ್ಮಾಪಕ ಹಾಕಿದ್ರೆ ನಮ್ಗೆ ಸ್ವಲ್ಪ ಎರಡು ಕಾಸು ಬರುತ್ತೆ, ಸಾಮಾನ್ಯ ದರ್ಜೆಯಲ್ಲಿ ಸಾಮಾನ್ಯ ದರವನ್ನು ನಾವು ಮಾಡಿದ್ರೆ ನಮ್ಗೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿ, ಕಷ್ಟವಾಗುತ್ತೆ ರಿಟರ್ನ್ಸ್ಗೆ ಅಂತೇಳಿ ಅವರ ಅಭಿಪ್ರಾಯ ಹೇಳ್ಬಿಟ್ಟು ಈ ತರ ಕೆಲವು ಕಡೆ ಮಾಡ್ಕೊಳ್ತಾ ಇರ್ಬೋದು. ಆದ್ರೆ ನಮ್ ತಿಳಿದಾಗೆ ಬಹಳ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಯ್ತು. ಬಹಳ ಉತ್ತಮರು ಯಾರು ಕಾನೂನು ಕ್ರಮ ತಿಳಿದವರು, ಹಲವಾರು ವರ್ಷಗಳಿಂದ ನಮ್ಮ ಚಿತ್ರೋದ್ಯಮದಲ್ಲಿ ಚಿತ್ರ ಪ್ರದರ್ಶನ ಮಾಡ್ತಾ ಇರೋರು, ನಿರ್ಮಾಪಕರು ಸೇರಿದಾಗ ಭಿನ್ನಾಭಿಪ್ರಾಯ ಬಂತಷ್ಟೇ. ಅಲ್ಲಿ ಒಂದು ಕಡೆ ನಿರ್ಮಾಪಕನ ಬಗ್ಗೆ ಯೋಚನೆ, ಇನ್ನೊಂದು ಕಡೆ ಅವರಿಗೋಸ್ಕರ ಚಿತ್ರಮಂದಿರದ ಮಾಲೀಕರುಗಳು ಅವರಿಗೆ ಮಾಡ್ಕೊಡ್ತಾ ಇರೋ ಒಂದು ಅನುಕೂಲ. ನನ್ ತಿಳಿದ ಪ್ರಕಾರ ನಮ್ಗೆ ಹೊಸದಾಗಿ ಅದಕ್ಕೆ ದುಡ್ಡು ಲಾಭ ಏನೂ ಬರೋದಿಲ್ಲ. ಆ ಒಂದು ಚಿತ್ರಮಂದಿರಕ್ಕೆ ಬರೋ ಆಡಿಯನ್ಸ್ 4 ಗಂಟೆಗೆ ಬಂದ್ರೆ ಮತ್ತು ಉಳಿದಂಥ ಶೋಗಳಲ್ಲಿ ಬಹುಶಃ ಬರುವಂಥ ಆಡಿಯನ್ಸ್ ಕಡಿಮೆ ಆಗ್ಬೋದು. ಇದು ಮಾಡೋದ್ರಿಂದ ಹೊಸದಾದ ಒಂದು ದೊಡ್ಡ ಅನುಕೂಲತೆ ಇದೆ ಅನ್ನೋದು ನಮಗೆ ಮನಸ್ಸಿಗೆ ಅನಿಸಿಲ್ಲ. ಇದಕ್ಕೆ ನಾವು ವಿರೋಧ ವ್ಯಕ್ತಪಡಿಸೋಕ್ಕಿಂತ ನಾವು ಯೋಚನೆ ಮಾಡಿ ಜವಾಬ್ದಾರಿ ಸ್ಥಾನದಲ್ಲಿರೋರು, ಜವಾಬ್ದಾರಿಯಾಗಿ ನಮ್ಮ ಈ ಒಂದು ಪ್ರದರ್ಶನ ಮಾಡ್ತಾ ಇರೋರು ಹತ್ತಾರು ಬಾರಿ ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ಯಾವುದೇ ಕಾರಣಕ್ಕೂ ಇವತ್ತು ಮಾಡಿ ಈ ತಪ್ಪು ಕೆಲಸ ಮಾಡಿ ಮುಗ್ದೆ ತಪ್ಪ ಅನ್ನೋದಿಲ್ಲ. ಈ ತಪ್ಪು ಒಂದು ದಿನ ನಮ್ಗೆ ಗೊತ್ತಿಲ್ಲದಂಗೆ ಮರುಕಳಿಸಿದ್ರೆ ಆವತ್ತು ನಮಗೆ ಯಾರು ನಿರ್ಮಾಪಕರು ಬರೋದಿಲ್ಲ, ಯಾರು ಬರೋದಿಲ್ಲ. ಚಿತ್ರವನ್ನ ಪ್ರದರ್ಶನ ಮಾಡಿದಂತ ಪ್ರದರ್ಶಕನ ಅದನ್ನು ಫೇಸ್ ಮಾಡಬೇಕಾಗುತ್ತೆ. ಹಾಗಂತೇಳಿ ಅವ್ರಿಗೆ ಹಾಕಬೇಡ ಅಂತ ಹೇಳೋದು ಒಂದು ತಯಾರಿಲ್ಲ. ಅವರ ಒಂದು ಅನುಭವಗಳು ಅವ್ರಿಗಿದೆ. ಕಾನೂನನ್ನ ಮೀರಬಾರ್ದು ಅನ್ನೋದು ನನ್ನ ಅನಿಸಿಕೆ. ಇದರಲ್ಲಿ ಯಾವ ನಿರ್ಮಾಪಕ ತೊಂದರೆ ಆಗಬೇಕು, ಪ್ರದರ್ಶನ ಮಾಡ್ತಿರೋ ಚಿತ್ರದ ಮಾಲೀಕರು ತೊಂದರೆ ಮಾಡಬೇಕು ಅಂತ ಅಭಿಪ್ರಾಯ ಏನೂ ಇಲ್ಲ. ಆದಷ್ಟು ಒಂದು ರೀತಿ ನೀತಿಗಳನ್ನ ಪಾಲಿಸೋಕೆ ಪ್ರಯತ್ನ ಪಟ್ಟರೆ ಒಳ್ಳೇದು ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ನಾವು ಏನಾರ ಸಮಸ್ಯೆ ಆದರೆ ವಾಣಿಜ್ಯ ಮಂಡಳಿಗೆ ಬರ್ತೀವಿ. ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳೇ ಈ ಥರ ಮಾಡಿದ್ರೆ ಏನಾಗತ್ತೆ?
ಅದಕ್ಕೆ ಹೇಳ್ತಾ ಇರೋದು, ಒಬ್ಬ ಪದಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಬರುವಂತ ವ್ಯಕ್ತಿ ತಾನು ಸ್ವಲ್ಪ ಅಕ್ಷರ ಬಲ್ಲವರಾಗಿರಬೇಕು. ರೀತಿ ನೀತಿ ನಿಯಮಗಳನ್ನು ಸ್ವಲ್ಪ ತಿಳಿದು ಬಿಟ್ಟು, ಎಲ್ಲರೂ ಬಾಸ್ತಿಲ್ಲ, ಎಲ್ಲರೂ ಪೂರ ತಿಳ್ಕೊಂಡ್ ಬರೋಕ್ಕಾಗಲ್ಲ. ಆದರೆ ಆ ಜವಾಬ್ದಾರಿ ಸ್ಥಾನದಲ್ಲಿ ಬಂದು ಕುತ್ಕೊಳ್ಳುವಂಥ ವ್ಯಕ್ತಿ ಆದಷ್ಟು ಪ್ರಯತ್ನ ಪಡಬೇಕು. ನಾನು ಏನಾದರೂ ಬಹಳ ಸರ್ಕಾರ ಸಂಬಂಧಪಟ್ಟಂತ ಕಾನೂನು ಕ್ರಮಗಳು, ಅಮೆಂಡ್ಮೆಂಟ್ಗಳು ವೈಲೇಟ್ ಮಾಡಿದ್ರೆ ತೊಂದರೆ ಆಗುತ್ತೆ, ನಾನು ಮಾಡಬಾರ್ದು. ಹಾಗೇನೆ ಬೇರೆ ಒಂದು ಸಂಬಂಧಪಟ್ಟ ಎಲ್ಲ ಚಿತ್ರಮಂದಿರ ಮಾಲೀಕರುಗಳಿಗೆ ಅದನ್ನ ಹೇಳ್ಬೇಕೇನು, ನೋಡಿಯಪ್ಪ ಈ ತರ ಆಗುತ್ತೆ, ಈ ತರ ನಾವು ಇಲ್ಲಿ ನಮ್ಮ ಜವಾಬ್ದಾರಿ ಸ್ಥಾನದಲ್ಲಿ ಕುತ್ಕೊಂಡಿದ್ದೀವಿ, ನಿಮ್ಗೆ ತಿಳುವಳಿಕೆ ಹೇಳ್ತಾ ಇದ್ದೀವಿ, ಈ ಕಾನೂನು ಕ್ರಮಗಳನ್ನು ಉಪಯೋಗಿಸಿದ್ರೆ ಒಳ್ಳೇದು, ನೀವು ಅದು ಬಿಟ್ಟು ವೈಲೇಟ್ ಮಾಡಿದ್ರೆ ತೊಂದರೆ ಆಗುತ್ತೆ ಅನ್ನೋ ಒಂದು ಸಲಹೆ ಸೂಚನೆಗಳು ಅದೆಲ್ಲ ನೋಡಿ ಕೊಡ್ಬೇಕಾಗುತ್ತೆ. ಆ ಒಂದು ಬೇಜವಾಬ್ದಾರಿಯಿಂದ ಒಂದು ಕಾನೂನು ಕ್ರಮಗಳನ್ನ ವೈಲೇಟ್ ಮಾಡಿ, ಕಾನೂನು ಕ್ರಮಗಳನ್ನ ನೀತಿ ನಿಯಮಗಳನ್ನ ನಾವು ತಿರಸ್ಕಾರ ಮಾಡಿ ಆ ಜಾಗದಲ್ಲಿ ಕುತ್ಕೊಂಡ್ರೆ ನಮ್ಮ ಸಂಸ್ಥೆಗೆ ಅಗೌರವ ಆಗುತ್ತೆ. ಆಮೇಲೆ ಅವ್ರಿಗೂ ಸಹ ಎಲ್ಲೋ ಒಂದ್ ಕಡೆ ಹೇಳಬಾರ್ದು, ಅದು ಸಮರ್ಪಕವಾದ ವ್ಯಕ್ತಿ ಅವರಲ್ಲಂತ ಅವರು ಆಟೋಮೆಟಿಕ್ ಅವ್ರಿಗೆ ಗೊತ್ತಾಗುತ್ತೆ ಆಮೇಲೆ ಅದು ತಪ್ಪು ಮಾಡಿದಾಗ. ಆಮೇಲೆ ಈಗ ಒಂದು ಉದಾಹರಣೆಗೆ ನೀವು ಪತ್ರಕರ್ತರು ಅಥವಾ ಮೀಡಿಯಾದವರು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನೀವುಗಳೇ ಇಂಥ ಪ್ರಶ್ನೆ ಕೇಳಿದಾಗ ನಿಮ್ಗೆ ಉತ್ತರ ಕೊಡೋಕೆ ನಮ್ಗೆ ಸಂಕಟ ಆಗುತ್ತೆ. ಒಂದು ಸಂಸ್ಥೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂಥ ದೊಡ್ಡ ಸಂಸ್ಥೆಯಲ್ಲಿ ಕುತ್ಕೊಳ್ಳುವಂಥ ಯಾರೇ ಆಗಿರಲಿ, ಜವಾಬ್ದಾರಿ ಸ್ಥಾನದಲ್ಲಿ ಕುತ್ಕೊಳ್ಳುವಂಥ ವ್ಯಕ್ತಿಗಳು ಸ್ವಲ್ಪ ರೀತಿ ನೀತಿ ಕಾನೂನು ಕ್ರಮಗಳನ್ನು ಸ್ವಲ್ಪ ಓದಬೇಕಾಗುತ್ತೆ. ಓದಿಲ್ಲ ಅಂದ್ರೆ ನಿಮ್ಮಂಥವ್ರದ್ದು ತಿಳ್ಕೊಂಡ್ಬಿಟ್ಟು ಹೌದು ಈ ತರ ಆಗಿದೆ, ನಾವು ಸರಿಪಡಿಸ್ಕೊಂಡು ಹೋಗ್ಬೇಕು, ತಿಳುವಳಿಕೆ ಕೊಡ್ಬೇಕು ಅನ್ನೋ ಜವಾಬ್ದಾರಿ ಸ್ಥಾನದಲ್ಲಿ ಇಟ್ಕೊಂಡ್ಬಿಟ್ಟು ಜವಾಬ್ದಾರಿ ಇಟ್ಕೊಂಡ್ಬಿಟ್ಟು ಆ ಸ್ಥಾನದಲ್ಲಿ ಕುತ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ.